ಇಡೀ jollywood ತಂಡ ಕಾದು ಕುಳಿತಿದೆ. ಜಿಲ್ಲಾಧಿಕಾರಿಗಳನ್ನ ಭೇಟಿ ಆಗಬೇಕು, ಮನವಿಯನ್ನ ಮಾಡ್ಕೊಳ್ಬೇಕು ಅಂತ ಇಡೀ jollywood ಟೀಮ್ ಕಾದು ಕೂತಿದೆ. ಜಾಲಿವುಡ್ಗೆ ಈಗ ಬೀಗ ಹಾಕಲಾಗಿದೆ. ಆ ಬೀಗವನ್ನ ತೆರವು ಮಾಡಬೇಕು ಅನ್ನುವಂತ ಮನವಿಯನ್ನ ಡಿಸಿ ಬಳಿ ಮಾಡೋದಕ್ಕೆ ಹೋಗಿದ್ದಾರೆ. ಈಗಾಗಲೇ ಡಿಸಿ ಜೊತೆಗೆ ಒಂದು ಸುತ್ತಿನ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. 20 ನಿಮಿಷಗಳ ಮಾತುಕತೆಯನ್ನ ಡಿಸಿ ಯಶವಂತ್ ನಡೆಸಿದ್ದಾರೆ. ಮತ್ತೊಂದು ಸುತ್ತಿನ ಮಾತುಕತೆಗಾಗಿ ಈಗ ವೈಟಿಂಗ್. ಮನವಿ ಪತ್ರವನ್ನ ಪಡೆಯದೆ ಕಾಯಿರಿ ಅಂತ ಡಿಸಿ ಈಗ ಸೂಚನೆ ಕೂಡ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಸೂಚನೆಯನ್ನ ಕೊಟ್ಟಂತಹ ಬೆನ್ನಲ್ಲೇ ಕಚೇರಿಯಲ್ಲೇ ಕಾದು ಕುಳಿತಿದ್ದಾರೆ ಈ jollywood ಸಿಬ್ಬಂದಿ. ನಿನ್ನೆ ನೋಟಿಸ್ ಅನ್ನ ಪಡೆಯದೆ ತಹಶೀಲ್ದಾರ್ ಅವರನ್ನ ಕಾಯಿಸಿದ್ರು jollywood ಟೀಮ್. ಯಾವಾಗ ನೋಟಿಸ್ ಕೊಡೋದಕ್ಕೆ ಬಂದ್ರು ಈ ಟೀಮ್ ಇದೆಯಲ್ಲ, ಇಡೀ ಟೀಮ್ ತಹಶೀಲ್ದಾರನ್ನೇ ಕಾಯಿಸಿದ್ರು. ಇವತ್ತು jollywood ಟೀಮ್ ಕಂಪ್ಲೀಟ್ ಆಗಿ ಈಗ ಎಲ್ಲರೂ ಕೂಡ ಅಲ್ಲಿ ಬಂದಿದ್ದಾರೆ. ಡಿಸಿ ಕಚೇರಿಯ ಆವರಣದಲ್ಲೇ ಇದ್ದಾರೆ. ಡಿಸಿ ಕಚೇರಿಯಲ್ಲಿ ಕಾಯ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಡಿಸಿ ಅವರನ್ನ ಭೇಟಿ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ jollywood ಟೀಮ್ ಬಂದಿದೆ. ಬೀಗ ತೆರವುಗೊಳಿಸಬೇಕು ಅನ್ನುವಂತ ಮನವಿಯನ್ನ ಮಾಡ್ತಾ ಇರೋದು. ಇಡೀ ಜಾಲಿವುಡ್ಗೆ ಬೀಗವನ್ನ ತೆಗೆಯಲಾಗುತ್ತಾ ಅಥವಾ ಬಿಗ್ ಬಾಸ್ಗೆ ಮಾತ್ರ ಬೀಗವನ್ನ ತೆಗೆದು ಶೂಟಿಂಗ್ ಅಥವಾ ಇನ್ನಿತರ ಪ್ರಕ್ರಿಯೆಗಳಿಗೆ ಅನುವು ಮಾಡಿಕೊಡ್ತಾರ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಇನ್ನೂ ಇದೆ. ಅದರ ಜೊತೆ ಜೊತೆಯಲ್ಲಿ ಈಗ jollywood ಟೀಮ್ ಇದೆಲ್ಲದರ ಪರವಾಗಿ ರೆಪ್ರೆಸೆಂಟೇಟಿವ್ ಆಗಿ ಬೀಗ ತೆರವು ಮಾಡಬೇಕು ಅಂತ jollywood ಟೀಮ್ ಅಂಗಲಾಚಿಸ್ತಾ ಇದೆ. ನಿನ್ನೆ ತಹಶೀಲ್ದಾರ್ ಬಂದ್ರು, ನೋಟಿಸ್ ಅನ್ನ ಕೊಡಬೇಕು. ಈಗಾಗಲೇ ಅನೇಕ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ರಿಸೀವ್ ಮಾಡಿಲ್ಲ. ರಿಸೀವ್ ಮಾಡಿದ್ರು ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ನಿರ್ಮಾಣ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ 2022ರಲ್ಲಿ ನೋಟಿಸ್ ಕೊಟ್ಟರು, ಅದಕ್ಕೂ ಕೂಡ ನೋ ರೆಸ್ಪಾನ್ಸ್. 2024ರಲ್ಲಿ ನೋಟಿಸ್ ಕೊಟ್ಟರು, ಅದಕ್ಕೂ ಕೂಡ ನೋ ರಿಪ್ಲೈ. ಆ ನಂತರದಲ್ಲಿ ಮೊನ್ನೆ ಜುಲೈ 24ರಂದು ಇದೇ ವರ್ಷ ನೋಟಿಸ್ ಕೊಟ್ರು, ಸೂಚನೆ ಕೊಟ್ರು, ಎಲ್ಲವೂ ಎಚ್ಚರಿಕೆಯನ್ನ ಕೂಡ ಕೊಟ್ರು, ಅದಕ್ಕೂ ಕೂಡ don't care. ಇಷ್ಟೆಲ್ಲ ಆದ ನಂತರದಲ್ಲಿ ಯಾವುದಕ್ಕೂ ಕೂಡ ಕಾದಿಲ್ಲ. ತಹಶೀಲ್ದಾರ್ ಬಂದ್ರು, ನೋಟಿಸ್ ಅನ್ನ ಕೊಡೋದಕ್ಕೆ ಬಂದ್ರು. ಆ ಸಂದರ್ಭದಲ್ಲಿ ಈ jollywood ಟೀಮ್ ಅವರನ್ನ ಕಾಯಿಸಿತ್ತು. ಆ ನಂತರದಲ್ಲಿ ಬೀಗ ಹಾಕಿರೋದು. ಸುಮಾರು ಗಂಟೆ ಕಾದ್ರು. ಆ ನಂತರದಲ್ಲಿ ಬೀಗ ಜಡಿದು ತಮ್ಮ ಕೆಲಸವನ್ನ ಮುಗಿಸಿ ಹೊರಟೋದ್ರು. ಈಗ ಬೀಗ ತೆರವು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಡೀ jollywood ಟೀಮ್ ಡಿಸಿ ಕಚೇರಿಯಲ್ಲಿ ಕಾದು ಕುಳಿತಿದ್ದಾರೆ. ಇಡೀ Bigg Boss ಹೌಸ್ ಲಾಕ್ ಆಗಿದೆ. ಒಂದಷ್ಟು ಮಾಜಿ ಸ್ಪರ್ಧಿಗಳು ಮಾತಾಡ್ತಾ ಇದ್ದಾರೆ. ಈಗ ಈ ಲಾಕ್ ಮಾಡಿರೋದು, ಬೀಗ ಹಾಕಿರೋದು, ಇದೆಲ್ಲದರ ಬಗ್ಗೆ ಒಂದಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಲ್ಲ, ಬೀಗ ಓಪನ್ ಮಾಡಬೇಕು, ಬಿಗ್ ಬಾಸ್ಗೂ ಅದರ ಜೊತೆಯಲ್ಲಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ಏನ್ ಸಂಬಂಧ?
ಇಂಥ ಒಂದಷ್ಟು ಪ್ರಶ್ನೆಗಳು. ಅದರ ಜೊತೆಯಲ್ಲಿ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ Bigg Boss ಮನೆಯ ಮಾಜಿ ಸ್ಪರ್ಧಿ ಸಮೀರ್ ಆಚಾರ್ಯ. ಶೋ ಬಂದ್ ಮಾಡಿಸುವಲ್ಲಿ ಸಾಧು ಕೋಕಿಲ ಕೈವಾಡ ಇದೆ ಅಂತ ಹೇಳಿದ್ದಾರೆ. ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರ ವಿರುದ್ಧ ಬಿಗ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಸಮೀರ್ ಆಚಾರ್ಯ. ಡಿಸಿಎಂ ಜೊತೆಗೆ ಸಾಧು ಕೋಕಿಲ ಕೈ ಜೋಡಿಸಿದ್ದಾರೆ. ಡಿಸಿಎಂ ಹೇಳಿದ ಹಾಗೆ ನಟ್ಟು ಬೋಲ್ಟು ಟೈಟ್ ಮಾಡಿಸಿದ್ದಾರೆ ಅಂತ ಸಮೀರ್ ಆಚಾರ್ಯ ಈಗ ಹೇಳಿರೋದು. ಇದರ ಹಿಂದೆ ಇರೋದು ಮತ್ಯಾರು ಅಲ್ಲ, ಸಾಧು ಕೋಕಿಲ ಅಂತ ಸಮೀರ್ ಆಚಾರ್ಯ ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಇದ್ರ ಹಿಂದೆ ಮತ್ಯಾರು ಅಲ್ಲ, ಇರೋದು ಸಾಧು ಕೋಕಿಲ ಅವರು ಅಂತ ಹೇಳ್ತಾ ಇರೋದು ಸಮೀರ್ ಆಚಾರ್ಯ.
ಪೊಲ್ಯೂಷನ್ ಬೋರ್ಡ್ ನಿಯಮದ ಪ್ರಕಾರ ಈ ಬಾರಿ Bigg Boss ಶೋ ಕಾನೂನು ಉಲ್ಲಂಘನೆ ಮಾಡಿದೆ. ಅಂದ್ರೆ Bigg Boss ಶೋ 12 ನಡೀತಾ ಇತ್ತು, 2 ವಾರ ಆಗ್ತಾ ಇತ್ತು. ಬಟ್ ಇದೀಗ ಏಕಾಏಕಿ ಇದೀಗ ಬಂದ್ ಮಾಡಲಾಗಿದೆ. ಒಂದ್ ಕಡೆ ಅಲ್ಲಿ ತಹಸೀಲ್ದಾರ್ ನಿನ್ನೆ ಆ jollywood ಆ ಸಂಸ್ಥೆಯ ಸ್ಟುಡಿಯೋಗೆ ಈಗ ಬೀಗವನ್ನು ಹಾಕಿದ್ದಾರೆ, ಎಲ್ಲಾ ಸ್ಪರ್ಧಿಗಳು ಹೊರಗಡೆ ಬಂದಿದ್ದಾರೆ. ಈ ಒಂದು ವಿಚಾರಕ್ಕೆ ಮಾಜಿ Bigg Boss ಸ್ಪರ್ಧಿ ಸಮೀರ್ ಆಚಾರ್ಯ ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, Bigg Boss 12 ಇದೀಗ ಬಂದ್ ಆಗಿದೆ, ಅಲ್ಲಿನ ಸ್ಪರ್ಧಿಗಳೆಲ್ಲ ಹೊರ ಬಂದಿದ್ದಾರೆ, ಬೇರೆ ರೆಸಾರ್ಟ್ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಸರ್, ಈ ಒಂದು ಬೆಳವಣಿಗೆಗೆ ಏನ್ ಹೇಳ್ತೀರ ಅಂತ?
ಫಸ್ಟ್ ಆಫ್ ಆಲ್ ಕಸ ವಿಲೇವಾರಿ ಮಾಡಬೇಕಾಗಿದ್ದು ಅದು ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ. ಕಾನೂನು ಪ್ರಕಾರ ಅವ್ರವ್ರ ಕಸ ಏನದ ಅದನ್ನ ಕರೆಕ್ಟಾಗಿ ವಿಲೇವಾರಿ ಮಾಡಲೇಬೇಕು. ಬಟ್ ಇವತ್ತ ಯಾವ ಸಂಸ್ಥೆ ಅದರ ವಿರುದ್ಧ ಹೋರಾಟ ಮಾಡಿದ, ಆ ಹೋರಾಟ ಮಾಡಿದಂತಹ ದಿಕ್ಕು ಇದು ರಾಜಕೀಯ ಪ್ರೇರಿತ ಅಂತ ಹೇಳಿದ್ವಿ. ಈ ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಅಂದ್ರಲ್ಲ, ಅವರಿಗೂ ಮತ್ತೆ ಈ ಕಾರ್ಯಕ್ರಮಕ್ಕೂ ಒಂದು ಸಂಬಂಧ ಇರೋದ್ರಿಂದ ಎಲ್ಲೋ ಒಂದು ಕಡೆಗೆ ಈ ಒಂದು ವಾಸನೆ ಕೂಡ ಅದ. ಏನು ಅಂತಂತಂದ್ರೆ ರಾಜಕೀಯ ಪ್ರೇರಿತವಾಗಿ ಇದನ್ನ ಮಾಡ್ಲಿಕತ್ತಾರ ಅಲ್ರಿ. ಅಷ್ಟೆಲ್ಲ ಕಲಾವಿದರು ಇರ್ತಾರ, ಇದೇ ಇರ್ತಾರ, ಅವ್ರು ಊಟ ಕಸ್ಕೊಳ್ಳೋದ್ರ ಏನ್ ಶಾಣೆತನ ಅದ, ಅವ್ರ ಏನ್ ತಪ್ಪು ಮಾಡಿದ್ರು? ಸೊ ಅವ್ರು ಯಾವಾಗ ತಪ್ಪು ಮಾಡಿದವ್ರು ಯಾರು? jollywood ಸ್ಟುಡಿಯೋಸ್ ಅಲ್ಲ, ಅವ್ರು ನೀವು ಹಿಡಿಬೇಕಾಗಿತ್ತು, ದಂಡ ಹಾಕ್ಬೇಕಾಗಿತ್ತು, ಇದನ್ ಮಾಡ್ಬೇಕಾಗಿತ್ತು. ಅವ್ರು ಕಾನೂನಾತ್ಮಕವಾಗಿ ಏನ್ ಹೋರಾಟ ಮಾಡ್ತಿದ್ರು ಅದನ್ನ ಮಾಡ್ತಿದ್ರು. ಬಟ್ ನೀವು ಹೋಗಿ ಒಂದು ಕಾರ್ಯಕ್ರಮನ ಬಂದ್ ಮಾಡಿಸಿ ನಾನು ಹಂಗ್ ಮಾಡ್ಬಿಟ್ಟೆ, ನಾ ಹಿಂಗ್ ಮಾಡಿಬಿಟ್ಟೆ ಅಂತ ಹೇಳ್ಕೊಳ್ಳೋದ್ರೊಳಗ ಏನೂ ಅರ್ಥ ಇಲ್ಲ.
ಹಾಗಾದ್ರೆ DCM ಅವರು ಒಂದ್ ಕಡೆ ನೆಟ್ಟು ಬಿಟ್ಟು ಟೈಟ್ ವಿಚಾರವಾಗಿ ಒಂದು ರಿಯಾಕ್ಷನ್ ಕೊಟ್ಟಿದ್ರು, ಅದಕ್ಕೆ ಸುದೀಪ್ ಅವರು ಕೌಂಟರ್ ಸಹ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಆಗಿದೆ ಅಂತ ಹೇಳ್ತಾರೆ, ಹೇಗೆ ಅಂತ?
ಹೌದು, 100% ಇದೇ ವಿಚಾರಕ್ಕನ. ಇನ್ನ ಬಹಳಷ್ಟು ಪ್ರಸಂಗದೊಳಗ ಸಾಧು ಕೋಕಿಲ ಅವ್ರಿಗೆ ಇವ್ರಿಗೆ ಅದು ಒಂದು ಏನೋ ಒಂಚೂರು ನಡೆದಿತ್ತು. ಸೊ ಇವೆಲ್ಲಾನು ಒಂದಕ್ಕೊಂದು ಲಿಂಕ್ ನ ಇದ್ದೇ ಇರ್ತಾವ. ಸೊ ಅದು ಲಿಂಕ್ ಅನ್ನ ಇಟ್ಕೊಂಡು, ಯಾಕಂತಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಅಷ್ಟು ಸುಲಭವಾಗಿ ಯಾರನ್ನು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಹೈ ಲೆವೆಲ್, ಅವ್ರಿಗೆ ಇವ್ರಿಗೆ ಹೆಂಗ್ ಪರ್ಮಿಷನ್ಸ್ ಇರ್ತಾವ ಹಂಗ ಅವ್ರಿಗೂ ಪರ್ಮಿಷನ್ಸ್ ಇರ್ತಾವ, ಅವ್ರಿಗೂ ಕಾನೂನು ಇರ್ತದ. ಸೊ ಆ ಕಾನೂನು ದಿಕ್ಕಿನೊಳಗ ಅವರು ಹೋರಾಟ ಮಾಡಿರ್ತಾರ. ಬಟ್ ಇದು ಹಂಗೆ ಆಗ್ಯದ ಇದು.
ಇದ್ರ ಖುದ್ದಾಗಿ DCM ಅವರು ಸಾಧು ಕೋಕಿಲ ಅವರು ಭಾಗಿಯಾಗಿದ್ದಾರಾ, ಈ ಒಂದು ಬಂದ್ ಮಾಡಿಸುವಲ್ಲಿ ಸಕ್ಸಸ್ ಆಗಿದ್ದಾರಾ ಅಂತ?
ಅಲ್ಲ, ಒಂದ್ ಕಡೆ ನೋಡುದಾದ್ರೆ ಅದನ್ನ ಬಂದ್ ಮಾಡ್ಸೇ ಬಿಟ್ಟಾರ. ಈಗ ಸಕ್ಸಸ್ ಆಗಿದಾರ ಅಂತ ಅನ್ನೋದಕ್ಕಿಂತ ಬಂದ್ ಮಾಡ್ಸೇ ಬಿಟ್ಟಾರೆ.
DCM ಅವರು ಮತ್ತು ಸಾಧು ಕೋಕಿಲ ಅವರು ಜಿದ್ದಿಗೆ ಬಿದ್ದು ಈ ಒಂದು ಶೋ ಬಂದ್ ಮಾಡಿದಂತ ಒಂದು ಆರೋಪ ಮಾಡ್ತಾರೆ. ಹಾಗಾದ್ರೆ
ಹೌದೌದೌದು, 100% ಅದು ಜಿದ್ದಾ ಜಿದ್ದಿ ಅದನ್ನ. ಯಾಕಂದ್ರೆ ಮ್ಯಾಲಿನ ತನ ಕನೆಕ್ಟೆಡ್ ಇದ್ದೇ ಇರ್ತದೆ, ಎಲ್ಲಿ ಹೋದ್ರು ಮ್ಯಾಲಿನ ತನ ಕನೆಕ್ಷನ್ ಇದ್ದೇ ಇರ್ತಾವ. ಸೊ ಅಷ್ಟು ಸರಳವಾಗಿ ಯಾರೋ ಹೋಗಿ ಅಷ್ಟು ಪೊಲೀಸ್ ಪ್ರೊಟೆಕ್ಷನ್, ತಹಶೀಲ್ದಾರು, ಮತ್ತೊಬ್ರು ಮುಗ್ದೊಬ್ರು, ಮತ್ತೆ ಒಂದೇನೋ ಒಂದು ಪ್ರೆಷರ್ ಇರ್ತಿರ್ಬೇಕಾದ್ರೆ ಅದನ್ನ ಮಾಡ್ಬೇಕು. ಯಾಕಂತಂದ್ರೆ ಇವ್ರಿಗೆ ಹೆಂಗ್ ಪ್ರೆಷರ್ ಇರ್ತದ ಹಂಗ ಅವರು ಸುದ್ದಾನು ಒಬ್ಬ ಗೌರ್ಮೆಂಟ್ ಅಧಿಕಾರಿ ಏನ್ ಮಾಡ್ತಾನ, ವಿಚಾರ ಮಾಡ್ತಾನ, ಓ ಇಲ್ಲ ಎರಡು ಕಡೆಯಿಂದ ಪ್ರೆಷರ್ ಬರ್ಲಿಕ್ಕತ್ತಾಗ ಯಾರ್ದು ಪ್ರೆಷರ್ ಹೈ ಇರ್ತದ ಅದ್ರ ಪ್ರಕಾರ ಆಕ್ಟ್ ಮಾಡೋದಂತೂ ಸರಿ.
ಸಾಧು ಅವರಿಗೆ ಮತ್ತೊಂದ್ ಕಡೆ DCM ಅವರಿಗೆ ನೀಡ್ತಾರೆ. ಯಾಕಂದ್ರೆ ಟೈಟ್ ಮಾಡಿಬಿಟ್ಟಿದ್ದಾರೆ, ಈಗ ಶೋ ಬಂದ್ ಆಗ್ಬಿಟ್ಟಿದೆ. ಯಾಕಂದ್ರೆ ಆರೋಪ, ಇದೊಂದು ಆರೋಪ, ನಾವ್ ಹೇಳ್ತಿಲ್ಲ, ಆರೋಪ ಬರ್ತಿದೆ ಈಗ.
ಹೌದು ಅಲ್ಲ, ಈಗ ಸರ್ ನಾನು DCM DK Shivakumar ಅವರಿಗೆ ಮತ್ತು ಸಾಧು ಕೋಕಿಲ ಅವರಿಗೆ ಇಷ್ಟ ಕೇಳ್ತೀನಿ ಸರ್, ನಿಮ್ಮಿಂದ ಯಾವುದು ಬಂದ್ ಆಗ್ಬಾರ್ದು, ನಿಮ್ಮಿಂದ ನಡಿಬೇಕು. ಅವಶ್ಯವಾಗಿ ನೀವೇನ್ ಬುದ್ಧಿ ಕಲಿಸ್ಬೇಕೋ ಕಲಿಸ್ರಿ, ಯಾರನ್ನೆಲ್ ಕರೆಸ್ಬೇಕೋ ಕರೆಸ್ರಿ, ಅವ್ರಿಗೆ ಕಾನೂನಾತ್ಮಕವಾಗಿ ಏನ್ ಸಲಹೆ ಸೂಚನೆಗಳನ್ನು ಕೊಡ್ಬೇಕು, ಇದು ಹಿಂಗಲ್ಲ ಹಿಂಗ ಅಂತ ಹೇಳ್ರಿ. ಶಾಸಕರು ಅಂತಂತಂದ್ರೆ ಏನು, ನಮ್ಮನ್ನ ಶಾಸನ ಮಾಡಿ ಸರಿಯಾದಂತಹ ಮಾರ್ಗದೊಳಗೆ ಒಯ್ಯೋರು ನೀವು. ಅಂತದ್ದು ಸರಿಯಾದ ಮಾರ್ಗದೊಳಗೆ ಒಯ್ಯಿರೇ ಹೊರತು ಶಿಕ್ಷೆ ಕೊಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಬೇಡ್ರಿ.
ಎಸ್, ಇದಿಷ್ಟು ಮಾಜಿ ಸ್ಪರ್ಧಿ ಸಮೀರ್ ಆಚಾರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶಿವ್ ಜೊತೆ Veeresh, Republic Kannada, Bengaluru.
Bigg Boss ಮನೆಗೆ ಈಗ ಬೀಗ ಹಾಕಲಾಗಿದೆ. ಒಂದಷ್ಟು ಜನ ಮಾಜಿ ಸ್ಪರ್ಧಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಈ ಬೀಗ ಹಾಕಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅನೇಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು Bigg Boss 11ರ ವಿನ್ನರ್ ಹನುಮಂತು republic kannada ದ ಜೊತೆ exclusive ಆಗಿ ಮಾತಾಡಿದ್ದಾರೆ. ಈ Bigg Boss ಮನೆಗೆ ಬೀಗವನ್ನ ಏನ್ ಹಾಕಲಾಗಿದೆ, ಇದು ಹಾಕಿರುವುದು ಬೇಸರ ತಂದಿದೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ Bigg Boss ಆರಂಭ ಆಗಬೇಕು. ಜೊತೆಯಲ್ಲಿ ಸ್ಪರ್ಧಿಗಳು ಹತ್ತಾರು ಕನಸುಗಳನ್ನ ಇಟ್ಕೊಂಡು ಬಂದಿರ್ತಾರೆ, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಹನುಮಂತು ಮಾತಾಡಿದ್ದಾರೆ. republic kannada ದ ಜೊತೆ ಈಗ Bigg Boss 11ರ ವಿನ್ನರ್ ಹನುಮಂತು ಮಾತಾಡಿರೋದು exclusive ಆಗಿ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅದರ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಸ್ ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಅವರು ಒಂದಷ್ಟು ಕನಸುಗಳನ್ನ ಇಟ್ಕೊಂಡು ಮುಂದೆ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಥವಾ ಒಳ್ಳೆ ಅವಕಾಶಗಳು ಬರುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಹೋಗಿರ್ತಾರೆ. ಅವರ ಕನಸಿಗೆ ತಣ್ಣೀರೆರಚುವಂತ ಪ್ರಯತ್ನಗಳು ಆಗಬಾರದು ಅನ್ನುವಂಥದ್ದು ಹನುಮಂತ್ ಅವರ ಮಾತಿನ ಅರ್ಥ. ಅದರ ಜೊತೆಯಲ್ಲಿ ಒಂದಷ್ಟು ವಿಚಾರದ ಬಗ್ಗೆ ಮಾತಾಡಿದ್ದಾರೆ.
ಸದ್ಯ ಕರ್ನಾಟಕ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ Bigg Boss ಕಾರ್ಯಕ್ರಮಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಕಾರಣ ಒಂದಿಷ್ಟು ತ್ಯಾಜ್ಯ ವಿಲೇವಾರಿಗಾಗಿ ಅವಕಾಶ ಇಲ್ಲದೆ ಇರುವುದು ಅಥವಾ pollution control board ಕೂಡ ಸಮಸ್ಯೆ ಆಗಿರುವಂತದ್ದು. ಹೀಗಾಗಿ ಸರ್ಕಾರ ಅದಕ್ಕೆ ಮುಂದುವರೆದ ಭಾಗವಾಗಿ ತಡೆಯನ್ನು ತಂದಿರುವಂತದ್ದು. ಇನ್ನು ಇದೇ ಜಾಗದಿಂದ ಅಂದ್ರೆ Bigg Boss ಇಂದ ಅತ್ಯಂತ ಖ್ಯಾತಿ ಪಡೆದಂತಹದ್ದು, ಜೊತೆಗೆ ಅತಿ ಹೆಚ್ಚು ಮತಗಳನ್ನು ಪಡೆದಂತಹ Bigg Boss ನ 11 ವಿನ್ನರ್ ಹನುಮಂತ್ ಲಮಾಣಿ ಜೊತೆಗಿದ್ದಾರೆ. ಅವರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಹನುಮಂತನ ನಮಸ್ಕಾರ, ಹೆಂಗಿದ್ರಿ?
ಆರಾಮದಿರಿ, ಆರಾಮದಿರಿ.
ಹನುಮಂತನ, ಈಗ ನೀ ಇದ್ದ ಬಿಗ್ ಬಾಸ್ಗೂ ಈಗಿನ ಬಿಗ್ ಬಾಸ್ಗೂ ಅಂದ್ರೆ ನಿಮ್ದು ಸರಳವಾಗಿ ಹೋಗ್ಬಿಡುತ್ತೆ. ಈ Bigg Boss 12 ಚಲುವಾಗಿ ಒಂದು ವಾರಕ್ಕನ ಬಂದ್ ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಮುಂದೆ ಹೋಗ್ಬಿಡುತ್ತೆ. ಕಾರಣ ಒಂದಿಷ್ಟು ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ ಆಗಿರ್ಬೋದು, ಕಂಟ್ರೋಲ್ pollution board ಸಮಸ್ಯೆ ಆಗೈತಿ. ಏನ್?